ಬರ್ಲಿಲ್ಲ, ಅದ್ರ ಬಡ್ಡಿನೂ ಕಟ್ಟಕ್ಕಾಗಲಿಲ್ಲ. ಅವು ದಿನ ತೀರ್ತು. ಬಂಗಾರ ಅಂತೂ ಅವಂದೇ ಆತ್ ಬಿಡು.
ಎಂತಾರು ಆಗ್ಲಿ, ಅವ್ನ್ ತಾವು ಹೋಗಿ ಒಂದ್ಸತಿ ಕೇಳ್ಕೆ ಬನ್ನಿ. ಹುಡುಗಿದೊಂದು ಮದುವೆ ಮುಗಿದ್ರೆ ಕಡಿ ನಾವು ನೀವು ಸೇರಿ ಹೆಂಗಾರು ಒಂದ್ ಸಾಲ ತೀರ್ಸಣ. ಹೋಗಿ ಕೇಳ್ಕೆ ಬನ್ನಿ, ಹೋಗಿ.
ಹಂಗಂತದ ಆತ್, ಒಂದ್ಸಲ ಕಂಡ್ಕೊಂಡೇ ಬರ್ತೀನಿ.
ಅಸಲು ಬಡ್ಡಿ ತೀರ್ಸು, ಸರ ಕೊಡ್ತೇನೆ, ತಗೊಂಡೋಗು.
ಗೋವಿಂದಣ್ಣ, ಮನೆ ಪರಿಸ್ಥಿತಿ ನಿಂಗೆ ಗೊತ್ತೈತಿ. ಮನೆಗೆ ಖರ್ಚು ಹೆಚ್ಚು, ಅಲ್ಲದೆ ಹುಡುಗಿಗೆ ನೆಂಟಸ್ತನಿಕೆ ಬಂದೈತಿ. ಈಗ ನಂತವ ಒಂದು 50 ರೂಪಾಯಿನೂ ದುಡಿಯಕ್ಕಾಗಲ್ಲ. ಗೋವಿಂದಣ್ಣ, ನಿನ್ನಿಂದ ನಂಗೊಂದು ಉಪಕಾರ ಆಗಬೇಕಾಯ್ತು, ಮಾಡ್ತದನ?
ಚೌಡ, ನೀನ್ ಕೇಳಿದ್ಮೇಲೆ ಇಲ್ಲ ಅನ್ನಕ್ಕಾಗತ್ತೆ? ಒಂದು ಸಹಿ ಹಾಕು.
ಗೋವಿಂದಣ್ಣ, ದುಡ್ಡು.
ದುಡ್ಡು, ದುಡ್ಡು, ದುಡ್ಡು ಮರೆಯಲ್ಲ ನೋಡು. ಒಂದು, ಎರಡು, ಮೂರು. ಸರಿಯಾಗಿದೆ, 1000 ರೂಪಾಯಿ. ಎಣಿಸ್ಕೊಂಡು ತಗೊಂಡು.
ತುಂಬಾ ಉಪಕಾರ ಆಯ್ತು ಗೋವಿಂದಣ್ಣ. ನಾನಿನ್ನು ಬರ್ತೀನಿ.
ಹಿಂಗೆ ಬರ್ತಾ ಇರು, ಬರ್ತಾ ಇರು, ಒಳ್ಳೇದಾಗ್ಲಿ. ಬರ್ತಾ ಇರು ಹಿಂಗೆ.
ಈ ಚೌಡ್ ನಾಯಕನಿಗೂ ಸ್ವಾತಂತ್ರ್ಯ ಸಿಗನಲ್ಲ. ಸಿಕ್ಕರು ದಕ್ನಲ್ಲ, ಯಾರಿಗೂ ದಕ್ನಲ್ಲ. ಏ ಮೈಲೆ, ಮೈಲೆ, ಮೈಲೆ.
ಹುಷಾರಿಲ್ಲ, ಸುಮ್ಮನೆ ಹೋಗಿ ಒಳಗೆ ಮನಿಕೇಳಿ.
ಕಾಲ್ ಸರಿಯಿಲ್ಲ ಯಾರಿಗೆ? ಯಾರಿಗೆ ಕಾಲ್ ಸರಿಯಿಲ್ಲ? ಕಾಲ್ ಸರಿಯಿಲ್ಲ ನಿಂಗೆ. ಹಂಗಂತೆ ತಗೋಬಾ, ಹಂಗೆ ಕೋಸ್ತ್ ನೋಡು. ಯಾರಾದ್ರೂ ಮೇಲೆ ಹಬ್ಬ ಕುರಿ ಕೋಸ್ದಂಗೆ ಮಾತಾಡ್ತಾಳೆ, ಮಾತಾಡ್ತಾಳೆ. ಅವೇ ತಗೊಂಡ ಮಾವಲ, ಅವನು ಕರ್ಕೊ ಬೈ, ಕೋಸ್ತೆ. ಬೈ, ಬೈ, ಕೋಸ್ತನ್ನಲ್ಲ.
ಎಂತದೆಲ್ಲ ಮಾತಾಡ್ತೀರಿ? ನಿಮ್ಗೆ ಹುಷಾರಿಲ್ಲ, ಹೋಗಿ ಮನಿಕೇಳಿ.
ಇಲ್ಲಿ ನಮಗೆ ಸ್ವಾತಂತ್ರ್ಯ ಬಂತು ಅಲ್ಲ, ಗಾಂಧಿಯವ್ರನ್ನ ಖೂನಿ ಮಾಡಿದ್ರು ಅಲ್ಲ. ನಾನು ಸಾಬರಮತಿಗೆ ಹೋಗಿದ್ದೆ. ಅಲ್ಲಿ ಅವ್ರದ್ದು ಎಂತ ಸರಳ ಜೀವನ. ಮೈಲೆ, ನಮಗೆ ಸ್ವಾತಂತ್ರ್ಯ ಬಂತ ಅಥವಾ ಹೋತ? ರಾವ್ ಬಹದ್ದೂರ ರಾವ್ ಬಹದ್ದೂರಾಗೇ ಸತ್ತ. ಚೌಡ್ ನಾಯಕ ಚೌಡ್ ನಾಯಕಾಗೇ ಉಳ್ಕುಂದ, ಚೌಡ್ ನಾಯಕಾಗೇ ಉಳ್ಕುಂದ.
ಹಿಂದಿಂದೆಲ್ಲ ನೆನ್ಪು ಮಾಡ್ಕೊಬೇಡಿ, ಮನಿಕೇಳಿ ಸುಮ್ಕೆ.
ಇಲ್ಲ, ನಿನ್ ಕಡೆಗಲ್ಲ. ಅಲ್ಲ ಮೈಲೆ, ನಂತವ ಜನರು ಒಲವು ಗಳಿಸ್ಕೊಳಕ ಆಗ್ಲಿಲ್ಲ ಮೈಲಿ. ನಾ ಎಲ್ಲರಿಗೂ ವೈರಿಯಾಗೆ ಹೋದೆ, ವೈರಿಯಾಗೆ ಹೋದೆ. ಹೋದಲ್ಲಾತು, ಹೋದಲ್ಲಾತು ಮೈಲಿ. ನೀನಾರು ನಂತವ ಕುಸಿಯಿಂದ ಮಾತಾಡೆ, ಮಾತಾಡೆ.
ನಾ ಯಾವಾಗಾರು ನಿಮ್ ಬ್ಯಾರೆ ಅಂತ ನೋಡಿನೆ?
ಇಲ್ಲ, ನೀ ದೇವ್ರಂತಳು, ನೀ ದೇವ್ರಂತಳು. ಮೈಲಿ, ಯಾರ್ಯಾರ ಮದುವೆ ಆತಿಲ್ಲೇ? ಚೌಡ್ ನಾಯ್ಕನದ್ದು ಮದುವೆ ಆತು, ಬಂಗಾರದ್ದು ಮದುವೆ ಆತು, ಹೊಲದ್ದು ಮದುವೆ ಆತು. ರತ್ನಾಕರ, ರತ್ನಾಕರ ತೋಗಿನೆ.
ಗದ್ದೆ ತಾವ್ ಹೋಗೇನೆ, ಗೊತ್ತಾ ನೀವು?
ಗದ್ದೆ ತವ. ಯಾರ ಗದ್ದಿಗೆ? ಗೋವಿಂದಣ್ಣ ಗದ್ದಿಗ ಇಲ್ಲ ಚೌಡ್ ನಾಯ್ಕನ ಗದ್ದಿಗ? ಮೈಲಿ, ಹೊಲ ಹೋತು, ಗದ್ದೆ ಹೋತು. ನಾನು ಅಡ್ಬಿಟ್ಟು ಹೊಲನ ಬಿಡಿಸ್ಕೊಳಕ್ಕ ಆಗ್ಲಿಲ್ಲ ಮೈಲಿ. ಬಿಟ್ಟು ಸೂಡಿ ತಗೋಬಾ, ಎಲ್ಲ ಬೆಂಕಿ ಹಿಡ್ನಿ, ಎಲ್ಲ ಹೋಗ್ಬೇಕು, ಎಲ್ಲ ಸುಟ್ಟು ಹೋಗ್ಬೇಕು, ಎಲ್ಲ ದೇಶದ್ರೋಹಿಗಳು ಸುಟ್ಟು ಹೋಗ್ಬೇಕು. ಇಲ್ಲೇ ನಿಂತ್ಕೊಂಡಿದ್ದಾನೆ, ಸೂಡಿ ತಗೋಬಾರೆ, ನಾನೇ ಹೋಗ್ತೀನಿ ಬಿಡು.
ಅಯ್ಯೋ, ಎಂತ ಮಾಡ್ತಾ ಇದ್ದೀರಿ? ಬೆಂಕಿ ತರಬೇಡಿ, ಬೆಂಕಿ ತರಬೇಡಿ, ಮನೆ ಸುಡಬೇಡಿ, ಮನೆ ಸುಡಬೇಡಿ. ಅಯ್ಯೋ, ಮನೆ ಸುಡಬೇಡಿ ಅಂದೆ. ಇದು ಎಂತ ಮಾಡ್ತಾ ಇದ್ದೀರಿ? ಉಳಿಯಕ್ಕೆ ಚೂರು ಸುಡಬೇಡ್ರಿ.
ಅಯ್ಯೋ, ಬೆಂಕಿ, ಬೆಂಕಿ.